ಹೊಸ ಎಲ್ಲಿ ಕಟ್ಟಾಕೋದ್ರಿ?
ಅತ್ತೆ ಅವ್ರಿ ಮೇಲೆ ಕಟ್ಟಾಕಿವ್ನಿ ಮೇವದಲ್ಲಿ ಮೇಲಿ ಅನ್ಬಿಟ್ಟು.
ಯಾಕೆ ಕಟ್ಟಾಕಿವ್ರಿ? ಅವ್ರ ಹೊಳ್ಕೋದ್ರ ಮೇಲೆ ನಿಂತ್ಕೋಬೇಕಾಯ್ತದೆ ನಡ ಕಟ್ಕೊಂಡು ಜಗಳಕ್ಕೆ.
ಇಲ್ಲ ಸುಮ್ಕೆ ನಮ್ಮ ತೇವ್ರಿಲ್ಲ ಕಣ, ದೊಡ್ಡ ತೇವ್ರಿ ಕಟ್ಟಾಕಿವ್ನಿ ಕತ್ ಮೇಯ್ತದೆ.
ಅಯ್ಯೋ, ಹೊಸ ಜೋಳ ಕಟ್ಟಿದಾರ ಕುಯ್ಕೋಗಿ ತಗೊಂಡು ಹೋಗೋದತ್ತಗೆ.
ಅದ್ಕೆರೆಲ್ಲೇ
ಸಾವಿರ ಕಡೆ ಹೊಲ್ತಕ್ ಹೋದ್ರು ಹಂಗೆ ಸೊಪ್ಪು ಕುಯ್ಕೊ ಮನೆಗೆ ಹೋಯ್ತೀವಿ ಅಂದ್ಬಿಟ್ಟು. ಸೊಪ್ಪು ಇರೋದಂತೆ, ಮುಳುಗಿರೋ ಸೊಪ್ಪು, ಉಪ್ಸಾರು ಒಂದು ಸೊಪ್ಪು ಎಲ್ಲ ಇದ್ದದಂತೆ. ಅದಕ್ಕೆ ಹೋಗಿ ಕುಯ್ಕತ್ತೆ ಇರ್ತೀವಿ ಅಂದ್ಬಿಟ್ಟು ಹೋದ್ರು. ಆ, ನೀವು ಬರಲಿ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು ಹೊಸ ಜೋಳದ ಕಡ್ಡಿನಾರು ಕುಯ್ಕಳಿ, ರಾತ್ರಿ ಮೇವ್ಗೆ ಹಸಿ ಮೇವ್ಗಾರ ಆಯ್ತದೆ. ಏನು ರಾತ್ರಿ ಓಡಾಡ್ತಿತ್ತಲ್ಲ ಒಂದೊಂದು ಇಡೀ ಹುಲ್ಲು ಸೊಪ್ಪು ನೋಡ್ಬೇಕಲ್ವ ಹಸಿಗೆ. ಒಣ ಹುಲ್ಲು ಯಾಕೋ ತಿಂತೇನೆ ಇಲ್ಲ.
ಅದುವೇ ಭಾಳ ಸೋಕಿಗೆ ಬಂದ್ಬಿಟ್ಟದೆ ಕಣ್ ಸುಮ್ಕಿರು, ಒಣ ಹುಲ್ನೇ ತಿನ್ನಕ್ಕಿಲ್ಲ ಅಂತೀನಿ.
ಅಯ್ಯೋ, ಈಗೇನು ಬೇಕಾದಂಗೆ ಹಸ್ರು ಸಿಗ್ತದೆ, ಮಾಡೋದು ನಿಂತದೆ. ಎಲ್ಲೆಲ್ಲಾರು ಕಿತ್ಕೊಂಡ್ರೆ ಆಯ್ತದೆ. ಆ ಪುಣ್ಯದ ಕಿತಿ ಕಡ್ದಿ ಕಡಿನೇ ಒಳ್ಳು ಹೊತ್ತಗೆ. ಏನು ಮನೆಯಿಂದ ಹೋಟ್ಲು, ಹೋಟ್ಲಿಂದ ಮನೆಗೆ, ಏನು ಆ ಹೊಲ್ತವು ಪಲ್ತವು ಏನಾರು ಹೊಸಿ ನೋಡದ ಮುಟ್ಟದ ಮಾಡಳ ಮಾಡದಂತ ಅಂದಳ. ಇದೇ ಆಗೋಯ್ತು ಅವ್ರದ್ದು ಎಲ್ಲ ಕಣ ಹಾಕು.
ಅಯ್ಯೋ ಅವ್ರು ಅವ್ನು ಬೇರೆ ಹುಷಾರಿಲ್ಲ, ಅಲ್ಲಿ ಹೋಟ್ಲಿಗೆ ಹೋಗ್ದಾರೆ ನಿನ್ನ ಮಗ ಬಾ ಹೋಟ್ಲಿಗೆ ಬಾ ಹೋಟ್ಲಿಗೆ ಅಲ್ಲಿ ಬೆಳಗ್ಗೆ ತೊಳಿವೆ ಅಂತ ಕರಿತಾ ಇರ್ತಾನೆ. ಏನು ಹೋಟ್ಲಂತಾನೆ ಸುಮ್ ಕೂತಿದ್ದಳ್ಳೆ, ಏನೋ ಮಾಡ್ಲಿ ಸುಮ್ಕಿರ್ಲೆ, ಏನೋ ಒಂದು ಹೊಸ ನೋಡ್ಕೊಳಕ್ಕೆ ಹಾಕಿ ನೋಡ್ಕೊತೀವಿಲ್ಲ, ಸುಮ್ಮನಿರು ಯಾಕೆ ತಲೆ ಕೆಡ್ಸ್ಕೊಂಡು ಎಲ್ಲಕ್ಕೂ. ಏ
ಹುಚ್ಚು ಬಂದದಲ್ಲ ಅದಕ್ಕೆ ತಲೆಗೆಡ್ಸ್ಕೊತೀನಿ. ಅದೇ ಮನೆ ಬರೋದ್ರ ನಮಗೆ ಇರೋದು ಬರೋದೆಲ್ಲನೂ ಅವ್ರು ಇವ್ರಿಗೆ ಮಾಡೇ ಸಾಕಾಗೋದಲ್ಲ ನಮಗೆ. ಅಲ್ಲ, ಇರೋಳು ಅಲ್ಲಿ ಗೊತ್ತಿಲ್ವಾ ಅವರು ಗಂಡು ಮಕ್ಳಿಗೆ ಮಾಡಿಸ್ಕೋಬೇಕು ಮುಟ್ಬೇಕು ಅಂತ ಫೋನ್ ಮಾಡಿ ಹೋಗೋದು. ಅವ್ರ ಮನೆ ಬಾಡಿಗೆ ಮನೆ ಮಾಡಿರೋ ತಕ್ಕೆ ಹಿಂಗೆ ಹುಷಾರಿಲ್ಲ ಕಂಡ್ರೆ ನಮ್ಗೆ ಯಾರೆಲ್ಲ ಮಾಡೋರು, ನೀವು ಬಂದು ಕುತ್ಕೊಬಿಟ್ರೆ ನಮ್ಗೆ ಯಾರು ಮಾಡೋರು ಅಂತ ಓಲ್ ಹೇಳು. ಇಲ್ಲಿ ಅಳಿ ಮೈನ್ ಕೈಲಿ ಪೂಸಿ ಮಾಡಿಸ್ಕೊಂಡು ತರ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಅವಳಲ್ಲ. ಅಳಿ ಮೈನ್ ಕುಟ ಏನು ಕಾಡ್ದವ್ದಳಂಗೆ ಆಡ್ತಿದ್ಲು, ಕಂಡ್ರೆ ಆಗ್ದವ್ದಳಂಗೆ. ಈಗ ಮತ್ತೆ ಚೆನ್ನಾಗಿ ತರ್ಸ್ಕೊಂಡು ತಿಂತವ್ರಲ್ಲ ನನ್ನ ಮಗಂತವು.
ಅಯ್ಯೋ ಸುಮ್ ಕುತ್ಕೊಳ್ಳಲೇ, ನೀನೇನು ಮುನ್ಸುಕೊಲ್ವಾ ನೀನು, ತರ್ಸ್ಕೊಂಡು ತಿನ್ಲಿ ಬಿಡ್ಲೆ. ತಕೊಡ್ಲತ್ತೆ ಏನು ಧರ್ಮಕ್ಕೆ ಬುದ್ಧಿ ಕಳಂಕೆ ತಕೊಟ್ಟನ ಏನಂತೆ ಮಾಡಿದ್ರೆ ನಿನಗೆ ಕೊಟ್ಟವ್ರಿ ನಿನಗೆ.
ಒಟ್ಟು ಉರಿತದ ನನಗೆ ಕರ್ಬ್ಲಿ ಅಲ್ಲ ನಾನು ಅದಕ್ಕೆ.
ಹಂಗೆ ಆಯ್ತಪ್ಪ.
ಹಂಗಲಕನ್ ಮರೇ, ನನಗೋಸ್ಕರ ಹುಷಾರ್ ತಪ್ಪಾಗ ತಿರ್ಗಿ ನೋಡ್ತಿದ್ದಿಲ್ಲ ನನ್ನ ಮಗ. ದಿವ್ಸಕ್ಕೆ ಮೂರು ಸತಿ ಬರ್ತಾನೆ. ಆಯ್ತತೆ, ಊಟ ಮಾಡಿದ್ರ ಊಟ ಮಾಡಿ ಸಂಕೋಚ ಪಟ್ಕೊಬೇಡಿ, ಇಕ್ಕಸ್ಕೊ ಉಣ್ಣಿ ಇಕ್ಕಸ್ಕೊ ಉಣ್ಣಿ ಅನ್ಕೊಂಡು. ಮನೇಲಿ ನಮ್ಗೆ ಇರೋರು ಗೊತ್ತಿಲ್ವಾ ಅವಳು ಉಣ್ಸ್ಬೇಕು ತಿನ್ಸ್ಬೇಕು ಅಂತ. ಏನು ಎತ್ಕೊಂಡು ಒಂದು ಬಟ್ಲಿಗೆ ಹಾಕೊಂಡು ಬೇಕಾರೆ ಎತ್ಕೊಂಡು ಅನ್ನ ಉಣ್ಸೋದು ಉಣ್ಸೇ ಬಿಡ್ತಾನೆ. ಹಂಗಾಡ್ತಾನೆ ನಿನ್ನ ಮಗ. ಇನ್ನೂ ಅವಳ ಮನೆ ಬಾಕ್ಲಿಗೆ ಹೋಗಿದಾಗ ಉಗ್ದಿ ಉಪ್ಪು ಹಾಕ್ಬಿಟ್ಟು ಕಳಿಸ್ತಾ ಹೋಗಿದ್ರೆ ಇನ್ನೂ ಆಡೋದು ನಿನ್ನ ಮಗ ಮಾತ್ರ. ಹೋದಾಗ ಯಾಕಡೋಕಿರೋ ಬೆಲೆನೂ ಕೊಡಕ್ಕಿಲ್ಲ. ಮುಂಡಕ್ಕೇನು ಬುದ್ಧಿದದ ಹಾಕು. ಇವತ್ತು ಚೆನ್ನಾಗವ್ರೆ ಅಳಿಮಯ್ಯ ಕಾಸು ಸಂಪಾದನೆ ಮಾಡ್ತಾನೆ ಅಂತ ಅದನ್ನ ಅರ್ಥ ಮಾಡ್ಕೋಬೇಕು. ಈ ಮುಂಡೆದು ಅರ್ಥ ಮಾಡ್ಕೊತಾನ ಅವನು.
ಯಾಕೆ ಮನೇಲಿ ಜಗಳವಿಲ್ಲ ಅಂತ ಶುರು ಮಾಡ್ತಾಯಿದ್ದೀನಿ ನೀನು? ಸುಮ್ಮ ಬಾಯಿ ಮುಚ್ಚ ಕುತ್ಕೋ, ಮಾಡಿರ್ತಾನೆ ಏನ್ಲೇ ಇನ್ಯಾರಿದಾರಲ್ಲ ಅಮ್ಮನಿಗೆ. ಆ ಒಯ್ಕಳು ಅವ್ರು ಗಂಡು ಮಕ್ಕಳು ಬಡತವು ಹೋಗಲ್ಲಿ ಮೈಸೂರು ಸೇರ್ಕೊಂಡವೆ. ಈಗ ಯಾರು ಮಾಡೋರಿದ್ದಾರೋ ಅಮ್ಮನಿಗೆ ಪಾಪ ಎಲ್ಲ ಹುಷಾರು ತಪ್ಪು ಕುಂತವಳೆ. ಹೆಂಗೋ ಇರ್ಲಿ ಸುಮ್ಕಿರತ್ತಾಗೆ, ಏನು ಉಣ್ಬಾರ್ದು ಉಣ್ಕಂದು ಹೋಯ್ತಿತ್ತಿಲ್ಲ, ಹೊಟ್ಟೆ ಉರಿ ಮಾಡಬೇಡ.
ಹ್ಞೂ, ಹೊಟ್ಟೆ ಉರಿ ಮಾಡ್ತೀರಿ, ಹೊಟ್ಟೆ ಉರಿಯಾ ಮುಖರಪ್ಪ, ಹೊಸಿ ಹೊಟ್ಟೆ ಉರಿ ಮಾಡೋಣ.
ತಮಣ ಓ ಬಾಪ
ಓ ಐನೂರೇ ಬನ್ನಿ, ಐನೂರೇ ಕುತ್ಕೊಳ್ಳಿ ಕುತ್ಕೊಳ್ಳಿ.
ರೇ, ಏನು ಪತ್ತೆನೇ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ರಿ? ಅದೇ ಮಾಮೂಲಿ ಎಲ್ಲೆಲ್ಲಾರು ಹೋಯ್ತಾ ಇರ್ತೀನಿ ನಾನು. ಏನು ನಿಮ್ಮ ಸಮಾಚಾರ ಅರ್ಥ ಆಯ್ತಿಲ್ವಲ್ಲ, ಆಗಾಗ ಅದೆಲ್ಲೆಲ್ಲ ಹೋಯ್ತಾ ಇರ್ತೀರಿ, ಕೇರಳಕ್ಕೆಲ್ಲ ಹೋಯ್ತಾ ಇದ್ದೀರಂತಲ್ಲ, ಏನು ಸಮಾಚಾರ? ತಡೀರಿ. ಓ ಏನು ಹಿಂಗೆ ಕುಂತ್ಕೊಳಕ್ಕೆ ಆಯ್ತಿಲ್ವಲ್ಲ ಇಲ್ಲಿ, ಯಾಕೈನರೇ? ಓ ತಪ್ಪು ತಿಳ್ಕೊಬೇಡಿ, ಏನೋ ಒಂದು ಹೇಳ್ಬೇಕಾಗಿತ್ತಲ್ಲ, ಏನು ಹೇಳಿ? ಅದೇ ಯಾಕೆ ಎದ್ದು ಬಂದ್ಬಿಟ್ಲೆ ಅಲ್ಲಿ ಕೂತ್ಕೊಳ್ತಾನೆಯಾ?
ಯಾಕಪ್ಪ ಯಾಕಲ್ಲಿ ಕೂತ್ಕೊಳ್ಳಿ ಏನಂತೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತಮ್ಮೇಗೌಡ್ರೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ನಿಮಗೆ. ಯಾಕಪ್ಪ ಏನಾಯ್ತು ಅದೇನು ಹೇಳಿ? ನನಗೆ ನಿಮ್ಮ ಪಂಪ್ ಸೆಟ್ಟಲ್ಲಿ ನೀರು ಹೆಂಗೆ ಬಂದದು ಅಂತ ನೋಡೋಕ್ಕೆ ಅಂತ ಹೋಗದ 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 ಅಂದ್ಕೊಂಡು ಒಂದು ಮೂರ್ನಾಲ್ಕು ದಿವಸದಿಂದನೂ ಜೀವ ಇತ್ತಾಗೆ ಎಳಿತಿತ್ತು. ಯಾಕೆ ಏನು ಅಂತ ಈಗ ಅರ್ಥ ಆಯ್ತದೆ ನೋಡಿ. ಮತ್ತೆ
ಐನೋರೇ ಹಿಂಗೆ ಒಗ್ಗಟ್ಟಂಗೆ ಮಾತಾಡ್ರೆ ನಮ್ಗೆ ಏನಾಗ್ತದದು ಅದೇನು ಹೇಳಿ?
ನೋಡಮ್ಮ, ನೀನು ಬಡವೆ ಅಂತೂ ಅಲ್ಲ, ಕೋಟಿಗಟ್ಟಲೆ ಚಿನ್ನ ಒಡವೆ ಮಡಿಕೊಂಡಿರೋಳು ನೀನು.
ಓ ಮಾಡಿ ಬಂಗ್ವ, ಎಷ್ಟು ಅಷ್ಟೇ ಅಲ್ಲ ಎಲ್ಲಿ ಬರೋದು ಬುದಿ? ನಮ್ಮ ಇನ್ನು ಆಸ್ತಿ ಮಾರ್ಬಿಟ್ಟು ಒಂದು ಮೂ ಒಂದು ಮೂವತ್ತು ಲಕ್ಷ ಏನೋ ಮಡ್ಗಿನಿ ಅಷ್ಟೇ, ಅದು ಬಿಟ್ರೆ ಇನ್ನೆಲ್ಲ ದುಡ್ಡು ಖರ್ಚಾಗೋಯ್ತು ಕಣ್ ಹೇಳಿ.
ಅಯ್ಯೋ ಅದ್ರ ಲೆಕ್ಕ ಅಲ್ಲ ನಾನು ಹೇಳ್ತಾ ಇರೋದು, ನಿಮ್ಗೆ ಬೇರೆ ಥರದಲ್ಲಿ ಹೇಳ್ತಾ ಇರೋದು, ನಿಮ್ಗೆ ಅರ್ಥ ಆಯ್ತಿಲ್ಲ ಅಷ್ಟೇ.
ಅದೇನು ಬುಡ್ಸಿ ಹೇಳಿ, ಬುಡ್ಸಿ ಹೇಳಿದ್ರಲ್ಲ ಗೊತ್ತಾಗಕ್ಕೆ.
ನೋಡಿ ಐನೂರೇ ಅದು ಏನು ಏನು ಹೇಳ್ಬೇಕು ಅಂದ್ಬಿಟ್ಟು ಹೇಳಿ. ನೋಡಯ್ಯ, ನಿಮಗೆ ಗೊತ್ತು ನಾನು ಕೇರಳ ಗೀರಳದಲ್ಲೆಲ್ಲ ಜಾಸ್ತಿ ಹೋಗೋದು ನಿಮಗೆ ಗೊತ್ತಲ್ಲಪ್ಪ. ಹಂಗಂಗೆ ಹೇಳಿ ನಿಮ್ಮ ಬಗ್ಗೆ ಗೊತ್ತು ಕಣ, ಜನಗಳೆಲ್ಲ ಮಾತಾಡ್ಕೊತಾರೆ ಕತೆ, ನೀವು ಊರಲ್ಲೇ ಇರಕ್ಕಿಲ್ಲ ಅಲ್ಲಿ ಹೋಯ್ತೀರಿ ಅಂತ. ನೋಡಮ್ಮ, ನಿನ್ನ ಮಕ್ಕಳಲ್ಲೇ ಗೊತ್ತಾಗ್ತದೆ ರಾಜ ಕಳೆ ಅದೇ ಕಣಮ್ಮ ನಿನ್ನ ಮಕ್ಕಳಲ್ಲಿ, ಸರಿಯಾ? ನಿನ್ನ ಮನೆ ಒಳಗೆ ಬೇಕಾದಷ್ಟು ಯಾರಿಗೂ ಹೇಳ್ಬಾರ್ದು ಮಾತ್ರ ತಮ್ಮೆ ಕೊಟ್ರೆ ನಿಮಗೂ ಅಷ್ಟೇ. ನಿಂಗಮ್ಮ, ನಿಮ್ಮಿಬ್ಬರಲ್ಲಿ ಇದ್ರು ಮಾತ್ರ ನಾನು ಇದು ಹೇಳ್ತೀನಿ, ಇಲ್ಲ ಅಂದ್ರೆ ಮಾತ್ರ ನಾನು ಹೇಳಕ್ಕಿಲ್ಲ.
ಏನು ಹೇಳಿ ಏನು ಹೇಳಿ ಬುದಿ?
ಈ ಮನೆ ಒಳಗೆ ನಿಧಿ ಅದೇ ಕಣಮ್ಮ. ಹಾಂ, ನಿಧಿ ಇರೋದು ಇದೇನು ಐನೂರು ಹಿಂಗೆ ಹೇಳ್ತೀರಿ? ಅವೆಲ್ಲ ನಿಜವಾ? ಓಹೋ ನಿಜವಾ? ಅಲ್ಲ ಕಣಮ್ಮ, ಯಾವಾಗಲೂ ಇಲ್ಲಿ ಸುತ್ತಮುತ್ತ ಹಾವುಗಳು ಸಿಗ್ತಾ ಇರ್ತಾನೆ.
ಸಿಗ್ತಾ ಇರ್ತವೆ ಕಣ್ ಬುದಿ. ಅಯ್ಯೋ ನಾಗರಾವೆಯ ನಮ್ಮ ಮನೆ ಬಾಕ್ಲಲ್ಲಿ ಮನಗಿತ್ತಂತೆ. ಒಂದು ಸಾವಿತ್ರಕ್ಕ ನೋಡ್ಬಿಟ್ಟು ಹೇಳ್ಬಿಟ್ಟು ಯಾಕೋ ನಿಮ್ಮ ಹೊಸ್ಲು ಮೇಲೆ ತಲೆ ಹಾಕೊಂಡು ಒಂದು ನಾಗರಾವ್ ಮನಗಿತ್ತು ಕನಕ, ನಾನು ನೋಡ್ಬಿಟ್ಟು ಬರಾಬರ್ ಹೊಂಟೋಯ್ತು ಅಂತ ಅಂದ್ರು ಅಣ್ಣ.
ಆಮೇಲೆ ಅಮಾಸೆ ಹುಣ್ಮೇಲಿ ಜಲ್ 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 ಅಂತ ಸೌಂಡು ಬರ್ತದೆ. ನೀವು ಇಲ್ಲಿ ಮನೆ ಕಲೆಕಿಲ್ವಲ್ಲ, ನಿಮ್ಗೆ ಅದು ಗೊತ್ತಿಲ್ಲ ಸರಿಯಾ? ಲಕ್ಷ್ಮಿ ಇಲ್ಲಿ ಓಡಾಡ್ತಾವಳೆ ಕಣಮ್ಮ. ಇದಂತೂ ನಿಜವಾದ ಮಾತು, ನಂಬೂರು ನಂಬೋದು, ಬಿಟ್ರು ಬಿಡ್ಬೋದು. ನಾನು ಇಲ್ದೋದನ್ನ ಹೇಳಕ್ಕಿಲ್ಲ. ಇಲ್ಲಿ ಬೇಕಾದಷ್ಟು ಐದು ಕಡೆಯ ಇದ್ದದೋ ಇಲ್ಲ ಹತ್ತು ಕಡೆಯ ಇದ್ದದೋ ಚಿನ್ನ, ಅದನ್ನ ನಾನು ಹೇಳೋಕ್ಕಾಯ್ಕಿಲ್ಲಮ್ಮ. ಬೇಕಾದಷ್ಟು ಅದೇ ಮಾತ್ರ, ಅದಂತೂ ನಿಜ.
ಅಲ್ಲಕನ ಐನೋರೇ, ಇಲ್ಲಿ ಯಾರು ಭೂಮಿ ಒಳಗೆ ಯಾರು ಊತಿರ್ತಾರೆ?
ಅಯ್ಯೋ ಆ ಕಾಲದಲ್ಲಿ ಅಮ್ಮ, ರಾಜರು ಮಹಾರಾಜರ ಕಾಲದಲ್ಲಿ ಇವೆಲ್ಲ ಅವರ ಹೊಸ್ತಲ್ಲಿದ್ದು, ಅವ್ರು ಆ ಕಾಲದಲ್ಲಿ ಮುಚ್ಚಿಟ್ಟಿರ್ತಾರೆ. ಇಂಥವ್ರ ಹೆಸ್ರಿಗೆ ಅಂದ್ಬಿಟ್ಟು ತಾಳೆ ತಾಳೆಗರಿ ಮೇಲೆ ಬರೆದ್ಬಿಟ್ಟು ಮುಚ್ಚಿಬಿಟ್ಟಿರ್ತಾರೆ. ಈಗ ನಿನ್ನ ಹೆಸ್ರು ಬರ್ದಿರ್ತಾರೆ ಅನ್ಕೊ, ನಿನ್ನೆ ನಿನಗೆ ಸಲ್ ತಕ್ಕಂದು ಇನ್ಯಾರಿಗೂ ಸಲ್ಲಕ್ಕಿಲ್ಲ. ಇದು ಹತ್ತು ತಲೆಮಾರು ಇಪ್ಪತ್ತು ತಲೆಮಾರು ಹಿಂದೆ ಮಡಗಿರೋದು ಇದು ಇವತ್ತು ನನಗೆ ಗೋಚರ ಆಗದೆ. ನೋಡಿ ನಿಮ್ಮಿಷ್ಟ. ನೋಡು, ನನ್ಗೆ ಆಚರ್ವ ಯಾವಾಗಲೂ ಇಲ್ದ ಹೋದು ತಿರಿಕಂಡು ತಿರಿಕಂಡು ಇವತ್ತೇ ಬಂದೀನಿ ನೋಡಿ ಇಲ್ಲಿ. ನೀವಿಬ್ರು ಗಂಡ ಹೆಂಡ್ತೀರ ಸಿಕ್ಕಿದಿರಿ. ಮನೆ ಯಾರ ಹೆಸ್ರಲ್ಲಿರೋದು?
ನಮ್ಮ ಅತ್ತೆ ಮಾವ ನನ್ನ ಹೆಸರು ಬರ್ತಾವ್ರೆ.
ಓ ಸರಿ ಸರಿ, ಹೆಂಗೆ ತಮ್ಮಿಕೊಡ್ರೆ? ಅಯ್ಯೋ ಅಪ್ಪ, ಇದ್ರಿತ್ಕೊಳ್ಳಿ ಅವೆಲ್ಲ ನಿಧಿ ಹಿಂದೆ ಹಣ ಮಣ್ಣು ಮಣ್ಣು ಹೆಣ್ಣು ಅದರಿಂದ ನಾವು ಬೀಳ್ಬಾರ್ದು. ಏನಿದ್ರು ಬರಬೇಕು ಅನ್ನೋದು ನಮ್ಮ ಹಿಂದೆ ಬರಬೇಕು. ಅಷ್ಟು ಬಿಟ್ರೆ ನಾವು ಅದ್ರ ಹಿಂದ್ಬಿಟ್ಟು ಬಿಡೋದು ಬೇಡ. ಭಗವಂತ ಇಟ್ಟು ಸೊಪ್ಪುಗೆ ನಮಗೇನು ಮೋಸ ಮಾಡಿಲ್ಲ ಇವತ್ತು. ನೆಮ್ಮದಿಗಿವಿ ಐನೂರೇ, ನೀವೇನಾರು ಅನ್ಕೊಳ್ಳಿ, ನೆಮ್ಮದಿಗಿವಿ. ನಮ್ಗೆ ಅದು ದುರಾಸೆ ಬೇಡ. ನನಗೆ ಯಾಕೋ ಬೇಡ ಅನ್ಸ್ತದೆ. ಇದ್ರೆ ಇದ್ದೇ ಬಿಡ್ಲಿ ಬಿಡಿ, ಅದನ್ನ ಹಾಕೊಂಡು ಬಕ್ಕೊಂಡು ಬೇಡ ಅಂತ. ಆಮೇಲೆ ಉರುಕ್ತು ದೊಂಕ್ತು ಯಾರು ಅಣೆ. ಆಮೇಲೆ ನಿಮಗೆ ಗೊತ್ತು, ಚಿನ್ನ ಚಿನ್ನ ಸಿಕ್ಕಿದ್ರೆ ಎಣ ಬಿದ್ದೋಯ್ತದೆ ಮನೇಲಿ ಅಂತ. ಹಂಗೆ ಯಾರಿಗಾರ ಅನಾಹುತ ಆದಾಗ ಕಣ್ಣಲ್ಲಿ ನೋಡೋಕ್ಕಾಗದ? ಬೇಡ ಕಂದ್ಬಿಡಿ. ನೋಡಪ್ಪ, ಅದಕ್ಕೆಲ್ಲ ನಾವು ವ್ಯವಸ್ಥೆ ಮಾಡದ. ನಾನು ದೊಡ್ಡ ದೊಡ್ಡ ಸ್ವಾಮೀಜಿಗಳನ್ನ ಕರೆಸಿ ಪೂಜೆ ಹಾಕಿಸ್ತೀನಿ. ಹೆಂಗಮ್ಮ ನಿಂಗಮ್ಮ?
ಅಣ್ಣ ಮತ್ತೆ ಒಂದು ಕೆಲಸ ಮಾಡದ, ನಮ್ಮ ಆದೇವಾಗಿದ್ದೇವರ ಕೇಳ್ತೀನಿ ಕಣಣ.
ಅದು ನಿನ್ನ ಹೆಸ್ರಲ್ಲೇ ಇರೋದು ಕಣಮ್ಮ. ನೀವು ಗಂಡ ಇರ್ತಿ ಬಿಟ್ರೆ ಇನ್ಯಾರಿಗೂ ಹೇಳ್ಬಾರ್ದು. ಬತ್ತಾರೆ, ನೀವೆಲ್ಲ ಒಪ್ಕೊಂಡು ಪೂಜೆಗೆ ಸಾಮಾನು ಆಯ್ತದೆ. ಆಮೇಲೆ ಅಮ್ಮ ಅವ್ರೇನು ಪುಕ್ಸಟೆ ಮಾಡೋಕ್ಕಿಲ್ಲ, ಅವ್ರಿಗೆ ಇಷ್ಟು ಪರ್ಸೆಂಟು ನಿಮ್ಗೆ ಇಷ್ಟು ಪರ್ಸೆಂಟ್ ಎಲ್ಲ ಮುಂದಾಗೆ ಮಾತಾಡ್ಕೊತಾರೆ. ತೆಗೆದ್ಬಿಟ್ಟು ನಿಮ್ದು ನಿಮ್ಗೆ ಕೊಟ್ಬಿಟ್ಟು ಅವ್ರದ್ದು ಅವ್ರು ತಕ ಹೋಯ್ತಾರೆ. ಪೂಜೆಗೆ ಎಷ್ಟು ಖರ್ಚಾಯ್ತದೆ ಅದನ್ನ ನೀವೇ ಮಾಡ್ಬೇಕಾಯ್ತದೆ ಅಮ್ಮ. ಇಲ್ಲಿ ಮಾಡಿದ್ರು ನಿಮ್ಗೇನು ಲಾಸ್ ಹಾಕಿಲ್ಲ ಕಣಮ್ಮ. ಏನು ಹೇಳ್ತಾರೆ ಅದನ್ನ ಕೇಳ್ಬಿಟ್ಟು ಅವ್ರು ಹೆಂಗೆ ಪೂಜೆ ಮಾಡೋಕೆ ಹೇಳ್ತಾರೆ ಹಂಗೆ ಮಾಡಿಸಿದ್ರೆ ನಿಮಗೆ ಒಳ್ಳೇದು. ನೋಡಿ, ಲಕ್ಷ್ಮಿ ಮನೆ ಬಾಗ್ಲಿಗೆ ಬಂದು ತರ್ತಾವಳೆ, ಬೇಡ ಅಂತ ಅನ್ಬೇಡಿ. ಯಾವತ್ತು ನಿಮ್ಮ ತೋಟದಾಗ ನಾನು ಬತ್ತೇನೆ ಇತ್ತಿತ್ತಿಲ್ಲ, ಇವತ್ತು ಬಂದು ಈಗ ಹಿಂಗೆಲ್ಲವ ನಾನು ನನ್ನ ಬಾಯಲ್ಲಿ ಬತ್ತದೆ ಅಂದರೆ ಅದೆಲ್ಲವ ಸುಮ್ಮನೆ ಅಲ್ಲ. ನೋಡಿ, ಇಲ್ಲಿ ಯಾರೂ ಇಲ್ಲ. ಎಷ್ಟೊತ್ತಿನಲ್ಲಿ ಅಕ್ಕ ತಂಗಿ ನೀವು ಇಬ್ಬರು ಜೊತೆಲಿ ಇರ್ತಿದ್ರಿ, ಇವತ್ತು ನಿಮ್ಮ ಅಕ್ಕನೂ ಇಲ್ಲ. ನೋಡ್ತಾಮಣ, ನಂದೇನು ಬಲವಂತ ಇಲ್ಲ. ಏ ಬೇಡ ಕಣ ಇನ್ನೋರೆ, ಬೇಡ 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 ಅವೆಲ್ಲವ ನನಗೆ ಯಾಕೋ ಒಪ್ಪಿಗೆ ಇಲ್ಲ ನನಗೆ. ಸುಮ್ಮನೆ ಇಲ್ದೋದೆಲ್ಲ ದುರಾಸೆ ಪಡಕ್ಕೆ ಹೋಗ್ಬಾರ್ದು. ಇರಲಿ ಬಿಡಿ, ಇದ್ರೆ ಭೂಮಿ ಒಳಗೆ ಇರ್ತದೆ, ಭೂಮಿ ತಾಯಿ ತಿನ್ಕೊ ಹೋಯ್ಕಿಲ್ಲ. ಅಂತೆ ಕಾಲ ಸಿಗಬೇಕು ಅನ್ನೋದು ಯಾರು ಹಣೆಯಲ್ಲಿದ್ದರೆ, ಹಣೆ ಬರದಲ್ಲಿದ್ದರೆ ಸಿಗ್ತದೆ, ಸರಿಯಾ?
ಸುಮ್ಮನಿರಿ ನೀವು. ಏ
ಬಾಯಿ ಮುಚ್ಚಿ ಕೂತ್ಕೊಳ್ಳೆ ನೀನು. ಕೊಡಪ್ಪ, ಅವ ಅಮ್ಮನ ಮೇಲೆ ಗಿಂಜಾಡೋದೇನು ಬೇಡ ನೀನು, ಸರಿಯಾ? ನಾನು ಹೇಳೋದು ಅವಸಿ ಅರ್ಥ ಮಾಡ್ಕೊ. ನಿಮ್ಮ ಹೆಸ್ರಲ್ಲಿ ಅದು ಈಗ ನಾನು ಸುತ್ತಿ ಬಳಸಿ ಇಲ್ಲಿ ಬಂದೀನಿ, ಬೇಕು ಅಂತ ತೆಗೆಸ್ಕೊ, ಬೇಡ ಅಂದ್ರೆ ಬಲವಂತ ಏನಿಲ್ಲ, ಸರಿಯಾ? ಅದು ಬಿಟ್ಟು ನಿಮ್ಮನ್ನು ಬಿಟ್ಟು ಬೇರೆಯವ್ರಂತ ಅದನ್ನ ಮುಟ್ಟಕ್ಕೂ ಆಗಕ್ಕಿಲ್ಲ. ಈಗ ನಿಂಗಮ್ಮನ ಹೆಸ್ರಲ್ಲಿ ಅದೇ ಮನೆ. ಇವತ್ತು ನನಗೆ ಸೂಚನೆಗೆ ತೋರಳೆ ತಾಯಿ. ಈಗ ನೀವು ತಗೊಂಡ್ರೆ ಈ ಈ ತಲೆಮಾರಲ್ಲಿ ತಗೋಬೇಕು, ನೀವು ಇದ್ದ ಇರೋ ಗಂಟೆ ಮುಂದೆ ಸಿಗ್ತದೆ ಅನ್ನೋದು ಮಾತ್ರ ಅದು ನಂಬೋಕ್ಕಾಗಕ್ಕಿಲ್ಲ, ಸಿಗಕ್ಕಿಲ್ಲ. ಇನ್ನು ಮುಂದೆ ಮುಂದೆ ಕೊಂಟೋಯ್ತದೆ.
ಬುದಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು ನಮ್ಮ ತಾವು ನಿಧಿ ಅದಿ ಅಂತ?
ಮಕ ನೋಡಮ್ಮ, ಹೆಂಗೆ ಅಷ್ಟು ಕಾಬಿಡ್ತು, ಮೈಯೆಲ್ಲ ಅಷ್ಟು ನುಕಾಬಿಡ್ತು ನನಗೆ. ಇಲ್ಲಿ ಬಂದು ಕೂತ್ಕೊಂಡಕ್ಷಣ ಮೈಯೆಲ್ಲ ಅಷ್ಟು ನುಕಾದಂಗೆ ಆಯ್ತು ಗೊತ್ತಾ, ಗೊತ್ತಾಗೋಯ್ತದೆ.
ಓ ಹಂಗ ಬುದಿ.
ಹ್ಞೂ, ಈಗ ಒಂದು ಇದರಲ್ಲಿ ಏನೋ ಈಗ ಒಂದು ತಿಂಗಳು ಹದಿನೈದು ದಿವಸದಲ್ಲೆಲ್ಲ ಆ ಕಡೆ ತೆಗ್ದ ಕಣಮ್ಮ, ಊರ ಹೆಸ್ರು ಹೇಳೋದು ಬೇಡ, ತಾವು ಎಪ್ಪತ್ತೈದು ಕೆ ಜಿ ಚಿನ್ನ ಸಿಕ್ತು ಕಣಮ್ಮ.
ಆ ಇದೇನು ಬುದಿ ಹಿಂಗಂತೀರಿ? ಎಪ್ಪತ್ತೈದು ಕೆಜಿ ಚಿನ್ನ ಇವತ್ತಿನ ಕಾಲ ರೇಟ್ಗೆ ಒಸಿದಾಯ್ತಾ?
ಹ್ಞೂ, ಒಸಿ ಆಯ್ತಲ್ಲ. ಯಾವ ಚಿನ್ನಕ್ಕೆ ಹಿಂಗಂತೀಯಲ್ಲಮ್ಮ, ನಿಮ್ಮ ಮನೆ ತಾವಿರೋದು ನೋಡಿದ್ರೆ ಅಷ್ಟು ಅಗಲ್ದಲ್ಲಿ ಮನೆ ಕಟ್ಟರೆ ಅಗಲ್ದಲ್ಲೆಲ್ಲ ಇರಂಗದೆ ಕಣಮ್ಮ. ನೋಡಿದಕ್ಷಣ ಗೊತ್ತಾಯ್ತು ನನಗೆ, ಇಲ್ಲಿ ನಿಂತ್ಕೊಳ್ಳೋಕೆ ಆಯ್ತಲ್ಲ ನನಗೆ. ಮೇಲೆ ಸರ್ಪ ಕಾವಲಿರ್ತದೆಮ್ಮ, ಅದನ್ನ ಪೂಜೆ ಪುರಸ್ಕಾರ ಹಾಕ್ಬಿಟ್ಟೆ ತೆಗಿಬೇಕು. ಹೋಗಿ ಆಗಿತೀವಿ ಗೋರ್ತೀವಿ ಅನ್ನೋದೆಲ್ಲ ಸುಳ್ಳು, ಅದು ಅಷ್ಟು ಸುಲಭ ಅಲ್ಲ ತೆಗಿಯೋಕ್ಕೆ. ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಇರಬೇಕು. ನೀವು ಹ್ಞೂ ಅಂದರೆ ನಾನು ಆ ಸ್ವಾಮೀಜಿಗಳ ಕರ್ಕೊ ಬರ್ತೀನಿ. ಅದ್ರ ಗುಟ್ಟಿನಲ್ಲಿ ಅವರ ಮನೆ ಜನಕ್ಕೆ ಯಾರಿಗೂ ಹೇಳ್ಬಾರ್ದು, ನೀವಿಬ್ಬರು ನಾನೊಬ್ಬ ಅವರು ಅಷ್ಟೇ, ಇನ್ನು ಯಾರಿಗೂ ಹೇಳಂಗಿಲ್ಲ. ಪೂಜೆ ಪುರಸ್ಕಾರ ಅವೇನೇನೋ ಮಾಡಿ, ಗೊಂಬೆ ಪೂಜೆ ಎಲ್ಲನೂ ಮಾಡಿ ಅವರು ಇಂಥ ದಿವ್ಸ ತೆಗಿತೀವಿ ಅಂತ ಮೊದಲು ಬಂದು ಪೂಜೆ ಮಾಡ್ಕೊಳ್ತಾರೆ, ಆಮೇಲೆ ಇಂಥ ದಿವ್ಸ ತೆಗಿತೀವಿ ಅಂದ್ಬಿಟ್ಟು ತೆಗಿತಾರೆ. ನೀವಿಬ್ಬರೇ ಗಂಡ ಇರ್ತೀರಿ, ಇಬ್ಬರೇ ಕೂತ್ಕೋಬೇಕು, ಯಾರಿಗೂ ಆ ವಿಷಯ ಏನು ಹೇಳ್ಬಾರ್ದು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಗಂಟ್ಲುವೆ ತೆಗಿಯೋದು. ಸರಿಯಮ್ಮ, ಒಪ್ಪಿಗೆ ಆದರೆ ನಾನು ಫೋನ್ ನಂಬರ್ ಕೊಟ್ಟೋಯ್ತೀನಿ, ಫೋನ್ ಮಾಡಿ ಗಂಡು ಹೊರ್ತು ಕುತ್ಕೊ ಮಾತಾಡ್ಬಿಟ್ಟು. ಇಲ್ವಾ ಬುಟಾಕಿ, ನಮ್ದೇನು ಬಲವಂತ ಏನಿಲ್ಲಮ್ಮ, ಸರಿಯಾ?
ಸರಿ ಕಣ್ಬುದಿ, ಮಾತಾಡ್ಬಿಟ್ಟು ಯಾವತ್ತಿಗೆ ಹೇಳ್ತೀವಿ. ನಮಸ್ಕಾರ ಕಣ್ರಪ್ಪ, ಈ ವಿಡಿಯೋ ಕೇವಲ ಮನರಂಜನೆಗೆ ಮಾತ್ರ. ದಯವಿಟ್ಟು ಮನ್ಸಿಗೆ ತಲೆಗೆ ಯಾರು ಜಾಸ್ತಿ ಹಚ್ಕೊಳಕ್ ಹೋಗಬೇಡಿ. ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಸರಿ ಕಣ್ರಪ್ಪ, ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.